ಸಾವಿತ್ರಿ, ಸಾವಿತ್ರಿ, ಸಾವಿತ್ರಿ.
ಯಾರು?
ನಾನು ರಾಮು, ಸರೋಜಿ.
ಸ್ವಾಮಿ.
ಏನು ತೆತ್ತ ನಿಂಕಿಲ್ಲಿ? ಏನ್ ಕೆಲಸ?
ರಾಮು, ಯಾರ ಜೊತೆಗೆ ಮಾತಾಡ್ತಾ ಇದೀಯಾ?
ಇವ್ಳು ಯಾರು ತಳದಿ?
ಅದು ದೆವ್ವ.
ಏಯ್, ಇಲ್ಲೇನ್ ತೆತ್ತ ನಿನ್ಕ? ಆ? ಮಾತಾಡ್ಬೇಕು.
ಈ ಅಮ್ಮನು ನಾವಿರೋ ಜಾಗಕ್ಕೆ ಬಂದ್ಬಿಟ್ಟಿದ್ಲು. ಅಂದರೆ ನಾವಿರೋ ಜಾಗ ಅಂತಂದರೆ ನಾವು ಎಲ್ಲಿಂದ ಬಂದ್ರಿ ಅಲ್ಲಿಗೆ ಬಂದಿದ್ದಂದರೆ ಮಶಾಣಕ್ಕೆ. ಅದಕ್ಕೆ ಈ ಅಮ್ಮನ ಜೊತೆಗೆ ಬಂದ್ಬಿಟ್ಟೆ.
ಒಂದು ನಿಮಿತ್ತ ಇಲ್ಲಿ ಇರ್ಕೋದ್ ನೀನು. ಓದ್ತಾ ಇರ್ಬೇಕು, ಇಲ್ಲಾಂದ್ರೆ ಬೂದಿ ಆಗೋಗ್ತೀಯ ನೀನು.
ಅದು ಈ ಅಮ್ಮನ ಮಶಾಣಕ್ಕೆ ಬಂದಿದ್ದು, ನಾನಲ್ಲ, ಈ ಅಮ್ಮನಿಂದ ಬಂದೆ ನಾನು.
ಏಯ್, ಅವ್ರು ನಮ್ಮನೆಯವಳು, ನಮ್ಮಿಷ್ಟ. ಅದ್ರ ಕತೆ ನಿನಗೆ ಬೇಕಾಗಿಲ್ಲ. ಆಮೇಲೆ ಮಚಾನಕ್ ಬರ್ತಾಳೆ, ಅಲ್ಲಿ ಬರ್ತಾಳೆ, ಅದಕ್ಕೆ ನಿನ್ಗೆ ಬೇಕಾಗಿಲ್ಲ. ಯಾಕೋ ಬಂದಿದ್ದೆ ನೀನು? ಹಾ? ಹೋಗ್ಬೇಕು ಇಲ್ಲಿಂದ.
ಹ್ಞೂ ಸ್ವಾಮಿ, ನನ್ನೇನು ಮಾಡಬೇಡ, ನನ್ನೇನು ಮಾಡಬೇಡ ಸ್ವಾಮಿ, ನಾನು ಹೊಟ್ಟೋಗ್ತೀನಿ, ಹೊಟ್ಟೋಗ್ತೀನಿ ನಾನು.
ಓದ್ತಾ ಇರ್ಬೇಕು.
ಹಾಂ ಸ್ವಾಮಿ, ಹಾಂ
ಇನ್ನೊಂದ್ ಚಡಿ ಏನೋ ನಮ್ಮ ಮನೆ ಕಡೆ ತಲೆ ಹಾಕಿ ಮಲಗಿದೆ ಅಂತಂದ್ರೆ ಚೆನ್ನಾಗಿರಲ್ಲ. ನಿನ್ ಜಾಗ ನೀನ್ ಇಡ್ಬೇಕು.
ಹಾಂ ಸ್ವಾಮಿ, ನನ್ನ ಜಾಗದಾಗೆ ನಾನು ಇದ್ದಿದ್ದು. ಯಮನ್ ಬಂದ್ಲು, ಯಮನಿಂದನೇ ಬಂದ್ಬಿಟ್ಟೆ.
ನಾನು ಹೇಳ್ದೆ ತಾನೆ ನಮ್ಮನೆ ಅವಳು ಅಂತ. ಜಾಗ ಖಾಲಿ ಮಾಡ್ಬೇಕು.
ಸ್ವಾಮಿ, ಊಟ ಊಟ.
ಏಯ್, ಓದ್ತಾ ಇರ್ಬೇಕು. ನಿಮ್ಮಂತ ದುಷ್ಟ ಶಕ್ತಿಗೆಲ್ಲ ಊಟ ಹಾಕಲ್ಲ ನಾವು, ಆಯ್ತಾ?
ಹಾಂ ಸ್ವಾಮಿ.
ರಾಮು, ಏ ಅದು ದೆವ್ವ ನಿನ್ ಕಣ್ಣಿಗೆ ಹೆಂಗ ಕಾಣಿಸ್ತು?
ನಿನ್ನಂತ ದೊಡ್ಡ ದೊಡ್ಡ ದೇವ್ಗಳೇ ಕಣ್ಣಿಗೆ ಕಾಣಿಸ್ತಾವಂತೆ, ಇನ್ನ ಸಣ್ಣ ದೇವ ಕಣ್ಣಿಗೆ ಕಾಣಿಸಲ್ಲ?
ಏನೋ ಹಂಗೆ ಮಾತಾಡ್ತಾ ಇದೀಯಾ?
ನೀನೇನ್ ಕೂಗಿದೆಯಲ್ಲ?
ನಂಗೆ ಊಟ ಬೇಕಾಗಿತ್ತು ಅದಕ್ಕೆ.
ಅಷ್ಟೇ ತಾನೇ, ಕೊಟ್ಟಾಣ ಇರೋ ಅನ್ಸೆನ್ಸಿನ.
ಅವನ್ ಕೇಳಕ್ ಬೇಡ.
ಸರಿ, ನಮ್ಮ ಅಮ್ಮನ ಕೈಗೆ ಕಳಿಸ್ತೀನಿ ಇರೋ.
ಅಲ್ಲ, ನಿನ್ನ ಕಣ್ಣಿಗೆ ದೆವ್ವಗಳೆಲ್ಲ ಹೆಂಗೆ ಕಾಣಿಸ್ತವೆ? ಆವಾಗಿಂದ ಆ ದೆವ್ವ ಬಂದಾಗಿಂದ ಆದಿಶಂಕರ್ ಓಡಾಡ್ತಾನೆ ಅವನ ಮನೆಗೆ. ಅವನ ಕಣ್ಣಿಗೆ ಕಾಣಿಸಿಲ್ಲ, ಇವನ ಕಣ್ಣಿಗೆ ಹೆಂಗೆ ಕಾಣಿಸ್ಬಿಟ್ವು? ಓ, ಇವನೇನೋ ಮಾಟ ಮಂತ್ರ ಮಾಡ್ತಾನಮ್ಮೋ. ನಾನು ಅನ್ಕೊಂಡಿದ್ದು ನಿಜವೇ, ಮಾಟ ಮಂತ್ರ ಮಾಡ್ತಾನೆ ಇವನು. ಮಾಟ ಮಂತ್ರ ಮಾಡೋನೆ ಬಿಡು, ಮಾಟ ಮಂತ್ರ ಮಾಡೋನೆ. ಇವನೇನು ಕಡಿಮೆ ಆದವನಲ್ಲ.
ಏ ಸರೋಜ, ಒಬ್ಬಟ್ಟು ಒಂದು ಸಾಕಾ?
ಶುಕನೇ, ಒಂದು ಐದು ಆರು ಎತ್ಕೊಂಬರ.
ಅಯ್ಯ, ನೀನು ಒಟ್ಟು ಸಿಗ್ಲೇ ಹೇಳು, ಎತ್ಕೊಂಬತ್ತೀನಿ ಇರೋ.
ಅಲ್ಲ, ಇವನು ಅಟ್ಟುದವ ನಮ್ಮ ಯಜಮಾನ ಅದು ಎತ್ತಾಳ್ ಬಿದ್ದೋದ, ನೆನ್ನೆ ಹೋದನೋ, ಇನ್ನ ಪತ್ತನೇ ಇಲ್ಲ. ನೋಡೋಣ, ಇವತ್ತು ಸಾಯಂಕಾಲ ನೋಡ್ತೀನಿ, ಬರ್ತಾನೆ ನೋಡೋಣ. ಬಿರಿ ಎತ್ಕೊಂಬರ್ಲೆ, ಹೊಟ್ಟೆ ಹಸ್ತಲ್ಲೇ. ಅಯ್ಯೋ, ನಮ್ಮ ರಾಮನ ದೆವ್ವ ನೋಡಿಸಿ ಒಳ್ಳೆ ಕೆಲಸ ಮಾಡಿದ್ವಿ. ಅದು ನಂಗೆ ಊಟ, ಅದು ನಂಗೆ ಊಟ ಅಂತ ಬಡ್ಕೊಂತದೆ. ಹ್ಞೂ.
ಸಾಕಾ? ಏಳು ಹಾಕಿದ್ದೀನಿ ಒಬ್ಬಟ್ಟುಗಳು, ಏಳು ಗೋಳು ಅಂತ ತಿನ್ನು.
ಲೇ ಚಿಕ್ಕನೆ, ಕಾಸುಗಳು ಎತ್ಕೊಂಬಂದಿದ್ಯಲ್ಲ, ಒಬ್ಬಟ್ಟು ಅಂತ ಇದೆಯಾ?
ಲೇ, ಇದು ಒಬ್ಬಟ್ಟುಗಳು ಊಟ, ಅನ್ನ ಸಾರು ಚಿತ್ರಾನ್ನ ಬೋಂಡ ನೋಡಿಗ ಈಗ ಹೆಸರು ಬೇಳೆಕಾಳು ಎಲ್ಲನೂ.
ಇಲ್ಲ ಚಿಕ್ಕೋನೆ, ಕಾಸುಗಳವ್ವ.
ಏಯ್ ಇನ್ನ ಇಡಿ.
ಬೇಡ ಚಿಕ್ಕೋನೆ, ನಂಗೆ ಊಟ ಕೊಡ. ನಿನ್ನೆ ಬೆಳಗ್ಗೆ ತಿಂದಿರೋ ಊಟನ ಹೊಟ್ಟೆ ಹಸಿತೈತೆ ಚಿಕ್ಕೋನೆ. ಇವತ್ತು ಸಾಯಂಕಾಲ ಆಗೋಬಿಟ್ಕೆ ನಾನು ಬದುಕೋದೇ ಇಲ್ಲ, ಸತ್ತೋಗ್ಬಿಡ್ತೀನಿ.
ಅಯ್ಯೋ, ಊಟ ಎತ್ಕೊಂಬಂದ್ರೆ ಇವಳೇನು ಕಾಸುಗಳಂತವಳಲ್ಲ. ಏ ರಾಮ,
ಏನಪ್ಪ?
ಇತ್ತಡ ಸರೋಜೆ, ಊಟ ಎತ್ಕೊಂಬಂದ್ರೆ ಕಾಸುಗಳಂತವಳೆ.
ಏ
ಅಲ್ಲ ಹೋಗಲೇ, ಅವು ಕಾಸುಗಳು ನಂಗೆ ಬೇಡ.
ಅಯ್ಯೋ ಇವಳ ಅದಕ್ಕೆ ಅಲ್ಲೋಗಿ ನಿಂತ್ಕೊಂಬಿಟ್ಟೆ.
ಬೇಡ ಚಿಕ್ಕೋನೆ, ಕಾಸುಗಳು ನಂಗೆ ಕಾಸುಗಳು ಬೇಡ, ಹೊಟ್ಟೆ ಹಸಿತೈತೆ, ಊಟ ಬೇಕು. ನೆನ್ನೆ ತಿಂದಿರೋ ಊಟ, ನಂಗೆ ಊಟ ಬೇಕು ಚಿಕ್ಕೋನೆ, ಊಟ ಇಕ್ಕೋ. ಯಾಕೋ ಹಿಂಗೆ ತಮಾಷೆ ಮಾಡ್ತಾ ಇದೆಯಾ? ಸತ್ಗಿತ್ತು ಹೋದ್ರೆ ಏನೋ ಮಾಡೋದು?
ದೇವ್ರಣೆಗೂ ಇದು ಊಟನೇ ಊಟ ಇದು. ನಾನ್ಯಾಕೆ ನಿನ್ನ ಹತ್ರ ತಮಾಷೆ ಮಾಡಲೆ? ಇಂದೆಲ್ಲ ತಿನ್ನೆ ತಿನ್ನುವ. ನಾನ್ಯಾಕೆ ನಿನ್ನ ಹತ್ರ ತಮಾಷೆ ಮಾಡಲಿ? ಅದು ಊಟದ ವಿಷಯದಾಗ ತಿನ್ನೋದ್ರಾಗ ಉಣ್ಣೋದ್ರಾಗ ಯಾವ ತನ ನಿನ್ನ ಹತ್ರ ತಮಾಷೆ ಮಾಡಿದ್ದೀನಾ?
ಇದ್ಯಾಕೆ ಇವಳು ಹೇಳ್ತಾವಳೆ ಊಟ ಇಸ್ಕೊಂತೀರಾ? ಲೇ ಯಾಕೆ ಊಟ ತಿನ್ನೆ? ಏಯ್ ಊಟ ಇಸ್ಕೊ ತಿನ್ನು. ಇನ್ನೆಂತ ಊಟ ಬೇಕಮ್ಮ? ಹಬ್ಬದ ಊಟ ಇನ್ನಂಗೆ ರುಚಿ ರುಚಿಗ ಮಾಡಬೇಕು. ನಮಗೆ ಬರೋದಿಷ್ಟೇನಮ್ಮ, ನಿಂಕಿನ್ನ ರುಚಿ ರುಚಿಗ ಬೇಕಂದ್ರೆ ನಿಮ್ಮ ಮನೆಗೆ ಮಾಡ್ಕೊಂಡು ತಿನ್ನುವ. ಮತ್ತೆ ಏನು ತಮಾಷೆ ಮಾಡ್ತಾ ಇದ್ದೀರಾ ಎಲ್ಲರೂ ಸೇರ್ಕೊಂಡು ನನ್ನನ್ನು? ಊಟ ಕೊಟ್ರಿ ಅಂದರೆ ಕಾಸುಗಳು ಕೊಡ್ತಾ ಇದ್ದೀರಾ, ನಂಗೆ ಏನಕ್ಕೆ ಬೇಕು ಕಾಸುಗಳು? ಕಾಸು ಕಾಸು ಕೊಡ್ತಾವನ? ಇನ್ನೇನು ಅದ್ರ ತುಂಬ ಚಿಲ್ಲರೆ ಕಾಸುಗಳು ನೋಡಿ, ಐದೈದು ರೂಪಾಯಿ ಹಿಂಗ. ಅಯ್ಯ ಇವಳು ಅಟ್ಟು ತೋಗ. ಲೇ ಊಟನೇ ಊಟನಮ್ಮ, ಈಸ್ಕೊಳ್ಳೆ ತಿನ್ನೆ. ಒಟ್ಟಾಗಿ ನೀವೆಲ್ಲ ನನ್ನನ್ನು ಸಾಯಿಸ್ಬೇಕಂತ ಅನ್ಕೊಂಡಿದ್ದೀರಲ್ಲ, ನಾನು ಸತ್ತೋದ್ರೆ ನೀವೆಲ್ಲ ನೆಮ್ಮದಿಯಾಗಿರ್ತೀರಲ್ಲ.
ನಿನ್ನ ಯಾಕೆ ಸಾಯಿಸ್ಬೇಕು ನಾವು? ನಿನ್ನ ಸಾಯಿಸಿದ್ರೆ ನಮ್ಗೇನು ಬರ್ತದೆ? ಏನು ಬರ್ತದೆ ಹೇಳ?
ನಮ್ಮ ಆಸ್ತಿ ಎಲ್ಲ ಹಾಕೊಳುತ್ತಾನೆ.
ಏನ ನಿನ್ನ ಆಸ್ತಿ ಎಲ್ಲ ಹಾಕಣಕ? ನಿನ್ನ ಆಸ್ತಿ ಎಲ್ಲ ಹಾಕೊಂಬಿಡಕ ಅದಂಗಾತದೆ? ನಿನ್ನ ಮಕ್ಕಳವ್ರೆ, ನಿನ್ನ ಗಂಡವನೇ, ನಿನ್ನ ಆಸ್ತಿ ಎಲ್ಲ ನಾವೆಂಗೆ ಹಾಕೊಳಕತ್ತದೆ? ಇದ್ರಲ್ಲ ಚೆನ್ನಾಗದಲ್ಲ. ನೀನು ಆದ್ರೂ ಓದ್ತೀಯಾ? ನಿನ್ನ ಗಂಡಕ್ಕೆ ನಾನು ಮದುವೆ ಮಾಡ್ತೀರಾ? ಅವಳಿಗೂ ನಾಲ್ಕು ಮಕ್ಳಾತವೆ, ಅವಳಿಗೂ ಕೊಡ್ಬೇಕಲ್ಲ ಆಸ್ತಿ. ಹೇಳು ಮಕ್ಕಷ್ಟು ಬೆಂಕಿಕ್ಕ.
ಲೇ ಈಸ್ಕೊಳ್ಳೆ ತಿನ್ನುವಾಗ್ಯವ. ಇಲ್ಲ ಬಾರೆ ಒಳಕ, ಮನೆ ಒಳಕ ಬಾರೆ, ಅಲ್ಲೇ ತಿನ್ನಿ ಅಂತೆ ಬಾರೆ. ಹ್ಞೂ ಇರೋ ಇಷ್ಟಾಗಲ ಜಾಗದಾಗ ನಾನು ಬರಲ್ಲಮ್ಮ. ಮತ್ತೆ ಇಸ್ಕೊ ಊಟ ಈಸ್ಕೊಳ್ಳೆ, ನಂಗೆ ಬೇಡ.
ವಾ ಸೋರೋಯ್ತು.
ಏನತ್ತೆ ಎಲ್ಲರೂ ಸೇರ್ಕೊಂಡು ನಾಟಕ ಆಡ್ತಾ ಇದ್ದೀರಾ? ಹಾಂ, ನನ್ನ ಗಂಡನ್ನು ಓಡಿಸ್ಬಿಟ್ರೆ ಇವಾಗ ನಾನು ತಿನ್ನೋ ಊಟನೂ ಕಿತ್ಕೊಂತ ಇದ್ದೀರಾ, ಇದಂಗತ್ತೆ? ಮುಚ್ಚಬೇಕು ಬಾಯಿ, ಜಾಸ್ತಿ ಮಾತಾಡಿದೆ ಅಂದರೆ ಕಾಪಾಡಕ್ಕಾಗ್ತೀನಿ ಎರಡು ಸರಿಯಾಗಿ. ನಿನ್ನ ಗಂಡನ ನಾವ್ಯಾಕೆ ಓಡ್ಸಾನ? ನಾವೇ ಕೊಡ್ಸೋಣ? ಓಹೋ ಹೋ ಹೋ, ನೀನು ಮಾಡೋ ತಪ್ಪುಗಳ್ಕ ನಿನ್ನ ಗಂಡ ಓಡೋಗಿರ್ಬೇಕು, ನಾವೇನು ಮಾಡೋಕ್ಕಾಗ್ತದೆ? ಅಲ್ಲ ನಿನ್ನೆ ಹೋಗಿರೋದು ನಮ್ಮ ಯಜಮಾನು, ಇವತ್ತಿಗೂ ಪತ್ತ ಇಲ್ಲ. ಯಾರ್ಕನ ಒಂಚೂರ ನಮ್ಮ ಮಾವನ್ಗಾಗ್ಲಿ ನಮ್ಮ ಅತ್ತೆಗಾಗ್ಲಿ ಯಾರ್ಕನ? ನಿಮ್ಮ ಅತ್ತನ ಮನೆಯಿಂದ ಅಷ್ಟು ಆಗ್ದಲ್ಲ, ಅವಳಿಗೆ ಅಂತ ತಿಳಿಯತ್ತ ನಿಮ್ಮ ಯಜಮಾನ್ ಇಲ್ಲ ಅಂತ. ನೀವೇ ಚೆನ್ನಾಗಿದ್ದೀ, ನಾವು ಹಾಳಾಗೋದ್ರೂ ಪರವಾಗಿಲ್ಲ. ಅದೇನು ವಿಚಿತ್ರನೋ. ಅಯ್ಯಯ್ಯ,
ಏ ದುಂಡಾನ,
ಅಯ್ಯೋ ಹೊಟ್ಟೆ ಹೋಗ. ಏನಿದು?
ನನ್ನ ನೋಡ್ದಾನೆ
ನೀನೇ ನೋಡ್ಕೊಳೋದು ಬಜಾರಿನ? ನೀನೇ ಎಲ್ಲರನ್ನೂ ನೋಡ್ಕೊಂತೀಯಾ? ತೆಗೆದು ಕೊಟ್ಟರೆ ನೋಡ್ಕೊ ಹೆಂಗಿರ್ಬೇಕಾ. ಸಾವಿತ್ರಿ ಉಪ್ಸಿ ತಲೆ ಮೇಲೆ ಇಕ್ಕೊಂಡವಳು ನಿನ್ನ. ಮಾತಾಡ್ದಾಗೆಲ್ಲ ಬಾಯ ಮೇಲೆ ಪಟ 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 ಅಂತ ಬಾರಿಸಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಮುಚ್ಚು ಬಾಯಿ, ತೆಗ್ದಿದಿ ಅಂದ್ರೆ ಸೂಜಿದಾರ ತಕೊಂಬಂದು ಬಾಯಿ ಅಲ್ದಾಕ್ಬಿಡ್ತೀನಿ.
ಒಳೆ ದುಡ್ಡ ಮಧ್ಯೆ ಒಳೆ ಒಳೆ ತೂದಿದಲ್ಲ ತಕೊಂಡು ಒಳೆ ಚೆನ್ನಾಗಿ ಎತ್ತಿ ಮಾತಾಡಕ್ಕೆ ಬಕುದು ಬೆ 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 ಅನ್ನಕ ಬೆ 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 ಅನ್ನಕ. ವಾ, ಇವಾಗ ಇಬ್ಬರಿಗೂ ಬಿಟ್ಟಿಲ್ಲ ಹೆಂಗಿರಕ್ಕ? ಏ ಓ ಎಲ್ಲ ಓ ನೀನ
ಅಕ್ಕ
ಅಂತುತಿ ಬಡಿಗಿದ್ಯಾಳೆ ಈಗ ನಾವೆಲ್ಲ ಚಟ್ಟ ಬಿಟ್ಟಿದ್ಯಾ ಅನ್ಕೊಂಬಿಟ್ಟಿದ್ದಾಳೆ. ಬರ್ತಾ ಇದ್ಯಾ? ನಿಮ್ಮ ಅಟ ಮುಚ್ಚ ಏನಾಗೋಳೆ ಏನು ನೋಡೋಣ ಮರೋಣ ಅನ್ನೋದೇನಿಲ್ಲ, ಅಲ್ಲೋಗ್ ತೆಗೋಬಿಟ್ಟವಳೆ. ನಾನು ಅಲ್ಲಿಗೆ ಬರೋಣ ಅಂದೆ, ತಾಡುನೇ ಅದೊಂದು ತಾತ ನಂಕ ಅವಳ್ಕ ನಂಕ ಮೊದಲೇ ಆಗಲ್ಲ. ಹ್ಮ್
ಓಹ್, ಏನಮ್ಮ ಏನು ಮನೆ ಬಾಗಿಲಿಗೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಏನಕ್ಕ ನಾನು ಹೋಗಿ ಎರಡು ದಿವಸ ಆಯಿತು, ಹೆಂಗವಳೆ ಏನು ಅಂತ ಬಗ್ಗನ ನೋಡ್ಬೇಡ? ಹಾಂ, ಎತ್ತಂತ ನೋಡ್ಲಮ್ಮ, ಆತ ಅವಳನ್ನಂತ ನೋಡ್ಲಾ, ಈತ ಇವ್ರನ್ನಂತ ನೋಡ್ಲಾ, ಯಾರನ್ನಂತ ನೋಡ್ಲಿ ಹೇಳು? ಮನೆ ಯಜಮಾನಿ ನೀನು ಮುಂದ್ಕೊಂಡೋಗಿ ಮಗಳ ಮನೆ ಕೂತಿದೀಯ, ನಾನು ಏನು ಮಾಡಲಿ ಹೇಳು? ನೋಡು, ಅವಳ ಹೊಟ್ಟೆ ಗಿಡ ಬೇರೆ ಬೆಳ್ಕೊಂಡದೆ. ಗಿಡನಾ? ಅದಂಗಕ್ಕ?
ಹೆಂಗ ಬೇಕಾಗುತ್ತದೆ ಅಂತುತಿ? ಅಯ್ಯೋ, ಅದಕ್ಕಿಂತ ಎಬಳ ಕಲ್ಲಿಡಿಡು. ನಾನು ಎಬುತ್ತೀನಿ, ಅಕ್ಕೊಂಬಿಟ್ಟಿದ್ದೀನಲ್ಲೋ, ಕಣ್ಣೀರು ಒಚ್ಚನಕು ಒಚ್ಚನಕು. ಯಾಕೆ ಅಂತ ತಿತ್ತಡಿ ಇಲ್ಲೋ? ಅವತ್ತು ಬೇದಿ ಮಾಡಿರೋದೆಲ್ಲ ಹೋಯಿ ತಾಡುನ್ಯಾಗ ತೈಲ ಹಚ್ಕ ಎಲ್ಲ ಎಬಿತವಳೆ. ಹ್ಮ್ ಅವಳು ತೈಲ ಹಚ್ಚಿ ತಾಡುನ್ಯ ಇಬ್ರು ನನ್ನ ನೋಡಿ ನೆಗಿತಾವಳೆ. ಬರ ಬರ ಏನು ಎಬರ. ಹ್ಮ್ ಏನು ಎಬರ.
ಅಲ್ಲಕ್ಕ, ಗಿಡ ಹೆಂಗ್ ಬೆಳತ್ತಕ್ಕ ಹೊಟ್ಟೆಗಿಂದ? ಇದೇನಕ್ಕ ಹಿಂಗೆ ಹೇಳ್ತಾ ಇದೆಯಾ?
ಏ ಬೆಂದಿಲ್ಲ ಹೋಗಿ ಅಂತಿದ್ದೆ, ನನ್ಗೇನು ಬೆಂದಿಲ್ಲ, ನಾನೇ ಮೆಕ್ಕೊಂಡಿರೋದು. ಹ್ಮ್ ನಾನೇ ಮೆಕ್ಕೊಂಡಿದ್ದೀನಿ.
ಅದೇನು ಆಶ್ಚರ್ಯನೋ ಏನೋ ಹೋಗಮ್ಮ, ಹೊಟ್ಟೆಗಿಂದ ಗಿಡ ಬೆಳ್ಕೊಂಡದೆ, ಏನು ಮಾಡೋಕ್ಕಾಗ್ತದೆ? ದಿನ ದಿನ ಒಂದೊಂದು ಇಂಚು ಬೆಳ್ಕೊಂಡ್ ಬೆಳ್ಕೊಂಡ್ ಬರ್ತಾ ಇದೆ.
ಏ ಬೆಳ್ಕೊಂಡಿಲ್ಲ ಕಣೆ ದುಡ್ಡ ನಂತೇನ ಇಲ್ಲ.
ಅವಳನ್ನ ಆಮೇಲೆ ಮಾತಾಡಿಸ್ತೀನಿ. ಇಷ್ಟು ದೊಡ್ಡ ಮುಗ್ಗಾಕವಳಲ್ಲ ಇವಳು ಸಾವಿತ್ರಿ, ಇದಕ್ಕೇನು ಚಿಕ್ಕದಾಗಿ ಖರ್ಚಾಗಿತ್ತದ? ಒಂದು ಐನೂರು ಆರುನೂರು ರೂಪಾಯಿ ಖರ್ಚಾಗಿರ್ತದೆ ಈ ಮುಗ್ಗಾಕಕ್ಕ. ಹಾಂ, ಏನು ಸುಮ್ಮನೆ ಬರ್ತದ ಮುಗ್ಗಾಕಕ್ಕ? ಮುಗ್ನ ಸಿಟ್ಟು ಕಲರ್ಗಳು ಎಲ್ಲನೂ.
ಆಯನು ಬಾಚಿಲ ಏನ್ ದಿನ ಆತಡ ದಿನ ಆತಡ ಹೇಳು.
ಹಬ್ಬದ ದಿವಸ ಬಾನೆ ಮುಂದೆ ಮುಗ್ಬೇಡನೆ, ಮುಗ್ಬೇಡ. ಏನಮ್ಮ ಅಂಬುಜತ್ತೆ ಬಂದಂಗಳೇ ಇವತ್ತು ಬಂದಿದ್ಯಾ, ಏನಾಯ್ತು ಎತ್ತಾಯ್ತು ಹಾಂ ಅಂತ ತಿಳ್ಕೊಳ ಇದು ಕೂಡ ಇಲ್ಲ ನಿಂಕ. ಇವತ್ತು ಬಂದಿದ್ಯಾ ಹಬ್ಬದ ದಿವಸ ಬಗ್ ನೋಡ್ಕೊಂಡು ಮುಗ್ಗು ಮೇಲೆ ಜಗಳ ಮಾಡಕ್ಕ. ಯಾಕಕ್ಕ ಏನಾಯ್ತಕ್ಕ? ದೊಡ್ಡವನ್ ಇಲ್ಲಮ್ಮ, ನಿನ್ನೆ ಓದೋ ನಿನ್ನೆ ಮಧ್ಯಾಹ್ನ ಓದೋನು, ಇನ್ನೂ ಪತ್ತೆ ಇಲ್ಲ. ಇದೇನಕ್ಕ ಹಿಂಗೆ ಹೇಳ್ತಾ ಇದೆಯಾ? ದೊಡ್ಡವನ್
ಏನಿಲ್ಲ. ಈಗ ಏನಾಯ್ತು? ಇಷ್ಟೆಲ್ಲ ಆಯ್ತು, ಇವಳಿಂದ ಇಷ್ಟ ಆಗಿರೋದು ರಾಮಾಯಣ. ನಾನು ಆವತ್ತು ಹೇಳಿದ್ನಿ, ಬೇಡ ಬೇಡ ಸಂಬಂಧಿಕರು ಬೇಡ, ಬೇರೆಯವ್ರನ್ನ ಮಾಡ್ಕೊಂಬರೋಣ, ಭಯ ಭಕ್ತಿಯಿಂದ ಇರ್ತಾರೆ ಇವ್ರ ತಲೆ ಮೇಲೆ ಕೂತ್ಕೊಂತಾರೆ ಅಂತ. ಈ ಕಿತಾಪತಿ ಮಾಡವಳೆ. ಏನ್ ಗುಂಡತ್ತೆ ಅದು ನನ್ನ ಮೇಲೆ ದೂರ ಹೇಳ್ತಾ ಇದೀಯಾ? ಆ ಇರೋದನ್ನ ಹೇಳ್ತಾ ಇರೋದು, ಇಲ್ದಿರೋದನ್ನ ಹೇಳ್ತಾ ಇಲ್ಲ, ಮುಚ್ಕೊಂಡಾಗ ಕೂತ್ಕ. ಅಲ್ಲ, ನಾನೇನು ಮನೆ ಬಿಟ್ಟು ಹೋಗು ಅಂತ ಹೇಳಿದ್ನಾ? ನೀನ್ ಮಾಡಿರೋ ಕಚ್ಚಡ ಕೆಲ್ಸಕ್ಕೆ ಅವ್ನ ಮನೆ ಬಿಟ್ಟು ಹೋದ್ನು. ನಿಮ್ಮ ಮಾವನ ಕೈಲಿ ಕೊಡು ಆರು ಲಕ್ಷ ಅಂತ ಹೇಳಿಲ್ಲ. ಮಾವನು ಕೊಡಕ್ಕೋದ್ರೆ ಬೇಡ ಅಂತ ಹೇಳಿಲ್ಲ. ನಿನ್ ಕಂತ್ರಿ ಬುದ್ಧಿ ನೋಡಿ ಅಯ್ಯಪ್ಪನ ಮನ್ಸಿಗೆ ಬೇಜಾರು ಮಾಡ್ಕೊಂಡ ಬೇಡ ಅಂತ ಹೇಳಿತ್ತು. ನೋಡ್ದೇನೆ ಎಂಥ ಕೆಲಸ ಮಾಡವಳೆ. ಅವನು ಎತ್ತೋದ್ನಂತ ಹುಡ್ಕೋದೆ. ಇಷ್ಟರಂಗಿಗೂ ಅದೇ ಬೇಕಾಗಿದ್ದಿತ್ತಕ್ಕ, ಅದೇ ಬೇಕಾಗಿದ್ದು. ಇಕ್ಕೊಂಬಿಟ್ಲ ಅನ್ಯಾಯವಾಗಿ ನನ್ನ ಮಗನ ಇವಳು ಎದೆ ಮೇಲೆ. ಇವಳು ಹೊಟ್ಟೆ ಹುಡ್ತು ಹೋಗ. ಬಂದೇ ಇಲ್ಲೇನಕ್ಕ? ಸುಳ್ಳು ಹೇಳ್ಬೇಡ ನೀನು. ಇಲ್ಲ ಬಂದಿಲ್ಲ, ಸುಳ್ಳಾಕೆ ಹೇಳೋದು ನಿನ್ನ ಹತ್ರ? ನಾನು ಹೋಗು ಅಂತ ಹೇಳಿದ್ನಾ? ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ಅಲ್ಲಿ ನಿಂತ್ಕ.
ಲೇ ಆದಿತಂತಳ ಏನೇ ಏನ ಬರೋ ಮನೆಯೊಳಗೆ ಹೋಗೋಣ. ಓಯ್ ನೀನು, ಓಯ್ ನೀನ. ಲೇ, ನನ್ ಕೈ ಹಿಡ್ಕೊ ಬರೋ, ಬಿಡಿರು ಹೋನ. ಅಂಜಿಕೆ ಎಲ್ಲರಿಗೂ ಎಬ್ಬಿತಲೇ.
ಮುಂದುವರಿಯುವುದು.